ಎಲ್ರಿಗೂ ನಮಸ್ತೆ, ನಾನು ನವೀನ. ನೋಡಿ, ಇದೇನಿದೆ ಇದು ಸುಂದರವಾದ ಒಂದು ಜೇಡ ಬಲೆನ ಎಣ್ದಿರೋದು. ಆಲ್ರೆಡಿ ಒಂದು ಅರ್ಧ ಗಂಟೆಯಿಂದ ನಮ್ಮ ಸ್ನೇಹಿತರ ಜೊತೆ ಮಾತಾಡ್ತಾ ಇದ್ದೆ ಫೋನಲ್ಲಿ. ಆಗ ಅದು ಬಲೆನ ಎಣಿತಾ ಇತ್ತು. ಎಣೆದು ಒಂದು ಸುಂದರವಾದ ಮನೆನ ನಿರ್ಮಿಸ್ತು. ಬಟ್ ಇದು ಎಣಿಬೇಕಾದ್ರೆ ದೂರ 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 ಫಸ್ಟ್ ಎಣ್ಕಂತು, ಆನಂತರ ಹತ್ತತ್ರ ಹತ್ತತ್ರಕ್ಕೆ ಬಲೆನ ಎಣ್ಕೊಂಡು ತುಂಬ ಭದ್ರವಾಗಿ ಎಣೆದಿತ್ತು. ನನಗೆ ಈ ಬಲೆ ನೋಡಿದಾಗ ಏನನ್ನಿಸ್ತು ಅಂದರೆ, ಬೆಳಗ್ಗೆ ನಮ್ಮ ತಾಯಿಯವ್ರು ಬಂದು ಇದು ಅರ್ಧ ಗಂಟೆ ಎಣೆದಿರೋ ಕೆಲಸನ ಐದು ಸೆಕೆಂಡಲ್ಲಿ ಇಡಗ್ಲಲ್ಲಿ ಕ್ಲೀನ್ ಮಾಡಿಬಿಡ್ತಾರೆ. ಬಟ್ ಇದೇ ಜೇಡರ ಬಲೆನ ನಮ್ಮ ವ್ಯವಸ್ಥೆ ಅಂತ ಅನ್ಕೊಂಡ್ರೆ, ಈಗಿನ ವ್ಯವಸ್ಥೆ ಅಂತ ಅನ್ಕೊಂಡ್ರೆ, ಆ ಜೇಡ ಏನಿದೆಯಲ್ಲ ಆ ಜಾಗ ನಮ್ಮ ಆರೋಗ್ಯ, ನಮ್ಮ ಶಿಕ್ಷಣ, ನಮ್ಮ ತೆರಿಗೆ ದುಡ್ಡು, ನಮ್ಮ ಮೂಲಭೂತ ಸೌಕರ್ಯಗಳು ಅಂತ ಅನ್ಕೊಂಡ್ರೆ, ಇದನ್ನೆಲ್ಲ ಪಡೆಯೋದಿಕ್ಕೆ ನಾವು ಇಲ್ಲಿಂದ ಅಲ್ಲಿಗೆ ಹೋಗೋದಿಕ್ಕೆ ಎಷ್ಟು ಅಡ್ಡಿ ಆತಂಕಗಳಿದಾವೆ. ನಾವು ಎಲ್ಲಿದ್ದೀವಿ? ಈ ಕೆಲವರು ಈ ಜಾಗದಲ್ಲಿದ್ದೀವಿ, ಕೆಲವರು ಈ ಜಾಗದಲ್ಲಿದ್ದೀವಿ, ಎಲ್ಲೆಲ್ಲೋ ಸಿಗಾಕೊಂಡಿದ್ದೀವಿ. ನಮಗೆಲ್ಲ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಬಟ್ ಈ ಅವ್ಯವಸ್ಥೆ ಈ ಅವ್ಯವಸ್ಥೆ ಅಂತ ಇದನ್ನ ಅನ್ಕೊಂಡ್ರೆ ಇದನ್ನ ಹೇಗೆ ತೆಗಿಬೋದು? ಅರ್ಧ ಗಂಟೆಯಲ್ಲಿ ಇದನ್ನ ಇಡಗ್ಲಲ್ಲಿ ಕ್ಲೀನ್ ಮಾಡ್ಬಿಡ್ತೀವಿ. ಆದ್ರೆ ನಮ್ಮ ನಿಧಿ ಏನಿದೆ, ನಮ್ಮ ನಿಜವಾದ ತೆರಿಗೆ ದುಡ್ಡಿನ ಸಂಗ್ರಹ ಏನಿದೆ, ಆ ಜಾಗಕ್ಕೆ ನಮ್ಮನ್ನು ಹೋಗೋಕೆ ಬಿಡ್ತಾ ಇಲ್ಲ. ನಮ್ಮನ್ನ ಕೆಲವು ಕೆಲವು ಹೆಸರುಗಳಲ್ಲಿ, ಅಂದ್ರೆ ನಮ್ಮಲ್ಲೇ ಒಡಕುತ್ತರಂಥದ್ದು, ನಮ್ಮನ್ನ ಯಾವುದೋ ಒಂದು ಸಣ್ಣ ವಿಚಾರದಲ್ಲೇ ಸಿಕ್ಸ್ತಕ್ಕಂಥದ್ದು, ಅಲ್ಲೇ ಗುದ್ದಾಡ್ಕಂತ ಅಲ್ಲೇ ಜಗಳಾಡ್ಕಂತ ನಾವು ಇಲ್ಲಿವರೆಗೂ ಹೋಗಕ್ಕೆ ಬಿಡಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ತೆರಿಗೆ ದುಡ್ಡು ನಮ್ದು, ಇದು ನಮಿಗೋಗಿ ಖರ್ಚಾಗಬೇಕು ಅನ್ನೋ ವಿಷಯಗಳಿದಾವಲ್ಲ, ಈ ವಿಷಯಗಳನ್ನ ನಾವು ಇನ್ನೂ ಯಾವಾಗ ಅರ್ಥಕೊಳೋದು? ಸಾಮಾನ್ಯ ಜನ ನಾವು ಅಸಾಮಾನ್ಯರಾಗೋದು ಯಾವಾಗ? ನನಗೇನೋ ಅನಿಸ್ತಾ ಇದೆ, ಇಲ್ಲೆಲ್ಲೋ ಸಿಗಾಕೊಂಡಿರೋ ನಾವು ಅಲ್ಲಿ ಯಾವಾಗ ಹೋಗೋದು, ಅದನ್ನ ಯಾವಾಗ ಗುರಿ ಮುಟ್ಟೋದು, ಇಲ್ಲ ಇದನ್ನ ಹೇಗೆ ಕ್ಲೀನ್ ಮಾಡೋದು? ಈ ಇಷ್ಟು ಮೆಟ್ಟಿಲಿಕೆಗಳನ್ನ ಅಥವಾ ಇಷ್ಟು ರಿಂಗ್ಗಳನ್ನ ನಾವು ಸುತ್ತೋದು ಅಲ್ಲಿಗೆ ಹೋಗೋಕ್ಕೆ ಏನು ಹೇಗೆ ಹೇಗೆ ಹೋಗಿ ಅದನ್ನ ಮುಟ್ಬೋದು? ಕೇವಲ ನಮ್ಮ ಒಂದು ಓಟು, ಏನು ಓಟ್ ಹಾಕ್ತೀವಲ್ಲ, ಈ ಒಂದು ಓಟಿಂದ ಇದೆಲ್ಲ ಸಾಧ್ಯ ಇದೆ. ನಾವು ನಿಜವಾಗಿ ಕೂಡ ಸರಿಯಾದ ವ್ಯವಸ್ಥೆಗೆ ಓಟ್ ಹಾಕಿದ್ರೆ ನಾವು ಆ ಒಂದು ಸಂಪತ್ತೇನಿದೆ ಅದನ್ನು ನಾವು ಪಡ್ಕೊಬೋದು. ಯೋಚನೆ ಮಾಡಿ. ಜೇಡ ಸುಂದರವಾಗಿ ಬಲೆ ಎಳೆದಿದೆ, ಅದೇ ರೀತಿ ಭ್ರಷ್ಟ ವ್ಯವಸ್ಥೆನ ನಾವೆಲ್ಲ ಎಣ್ಕೊಂಡಿದೀವಿ. ಆ ಭ್ರಷ್ಟ ವ್ಯವಸ್ಥೆನ ನೋಡಿ, ಕೀ ಪಾಯಿಂಟು ಇಲ್ಲೆಲ್ಲೋ ಇದೆ, ಇಲ್ಲಿ ಇಲ್ಲಿ ನೋಡಿ, ಈ ಜಾಗ ಎಲ್ಲಿ ಬ್ರೇಕ್ ಮಾಡಿದ್ರೆ ಇಡೀ ವ್ಯವಸ್ಥೆ ಬ್ರೇಕ್ ಆಗುತ್ತೆ ನೋಡೋಣ. ಅದನ್ನ ನೀವೆಲ್ಲರೂ ಕೂಡ ಯೋಚನೆ ಮಾಡಿ. ಇದಕ್ಕೆ ನಾವೆಲ್ಲರೂ ಕೂಡ ಮಾತಾಡಂಗಾಗಬೇಕು, ನಮ್ಮ ತೆರಿಗೆ ದುಡ್ಡನ್ನ ನಾವು ಕೇಳಂಗಾಗಬೇಕು.